ಎಲ್ಲರಿಗೂ ನಮಸ್ಕಾರ, Lallikairuchiಗೆ ಸ್ವಾಗತ. ನಾನಿವತ್ತು ಬೆಣ್ಣೆ ತುಪ್ಪ ಮಾಡ್ತಾಯಿದ್ದೀನಿ. ಬೆಣ್ಣೆ ಕಾಸೋದು ಹೆಂಗಂತ ತೋರಿಸ್ಕೊಡ್ತಾಯಿದ್ದೀನಿ. ಎಲ್ಲರಿಗೂ ಬರುತ್ತೆ ಅನಿಸುತ್ತೆ, ಆದರೂ ನಮ್ಮ ಮನೆಯಲ್ಲಿ ತುಪ್ಪ ಕಾಯಿಸ್ತೀನಿ ಬೆಣ್ಣೆನ. ಅದಕ್ಕೆ ಯಾವ ರೀತಿ ಕಾಸೋದಂತ ತೋರಿಸ್ತೀನಿ. ಇದು ನಂದಿನಿದು 1 kg, ಇದು ಒಂದೊಂದು ಅರ್ಧ ಅರ್ಧ kg ಇದೆ. ಯಾವುದೇ ರೀತಿ ಇದು ತುಪ್ಪ ಮಾಡೋದಂತ ತೋರಿಸ್ತೀನಿ, ಮಾಡ್ತಾಯಿದ್ದೀನಿ, ನೋಡೋಣ. 3 ಸಲ ತೊಳ್ಕೊಬೇಕು ಚೆನ್ನಾಗಿ ನೀರಲ್ಲಿ ಬೆಣ್ಣೆನ ತೊಳ್ಕೊಂಡು ಕಾಸಕ್ಕೆ ಇಡ್ತಾಯಿದ್ದೀನಿ. ಎಷ್ಟೋ ಒಚ್ಚಿ ಕಾಸಕ್ಕೆ 2-3 ಸಲ ನೀಟಾಗಿ ತೊಳೆದಿದ್ದೀನಿ. ನೀರೆಲ್ಲ ನೀಟಾಗಿ ಬಸಿಬೇಕು. ಮಧ್ಯಮ ಉರಿಯಲ್ಲೇ ಕಾಯಿಸ್ಬೇಕು, ಜಾಸ್ತಿ ಹೈ ಫ್ಲೇಮಲ್ಲಿ ಯಾವಾಗಲೂ ಬೆಣ್ಣೆ ಕಾಯಿಸ್ಬಾರ್ದು. ಇದಕ್ಕೆ ಏನೇನು ತಗೋಬೇಕಂತ 2 ಎಲೆ ತಗೊಂಡಿದ್ದೀನಿ, 2 ಏಲಕ್ಕಿ ತಗೊಂಡಿದ್ದೀನಿ, ಒಂದೇ ಒಂದು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಮೆಂತ್ಯ ತಗೊಂಡಿದ್ದೀನಿ. ಇವಾಗ ಆಲ್ರೆಡಿ ಮೆಂತ್ಯನೂ ಇವು ಲಾಸ್ಟಿಗೆ ಹಾಕ್ತೀನಿ, ಬೆಣ್ಣೆ ಕಾದ್ಮೇಲೆ ಇವನ್ನ ಹಾಕ್ತಾಯಿದ್ದೀನಿ ಇವಾಗನೇ. ಏಲಕ್ಕಿನೂ ಮೆಂತ್ಯನೂ ತುಪ್ಪ ಬೆಣ್ಣೆ ಕಾಸ್ಬೇಕಾದ್ರೆ ಹಾಕ್ಕೊಬಿಡ್ಬೇಕು. ನಾನು ಕಡಿಮೆ ಉರಿಯಲ್ಲೇ ಮಾಡ್ತಾಯಿದ್ದೀನಿ, ಇಷ್ಟೇ ಉರಿಯಲ್ಲಿ ಕಾಯಿಸ್ತಾಯಿದ್ದೀನಿ. ಕಾಯಲಿ, ಕಾದಾದಮೇಲೆ ನೋಡೋಣ. ತಿರುವಕ್ಕೆ ಹೋಗ್ಬಾರ್ದು, ಚೌಟಲ್ಲಿ ತಿರುವಿದ್ರೆ ಮರಳು ಮರಳು ಬರೋದಿಲ್ಲ, ಅದು ಹಂಗೆ ಬಿಡಬೇಕು, ಹಂಗೆ ಕಾಯ್ಬೇಕು. ಅದು ಚೌಟಲ್ಲಿ ಯಾವಾಗಲೂ ತಿರುಗಬಾರ್ದು. ಈ ಥರ ಕರಗಬೇಕು, ಚೌಟಲ್ಲಿ ಇದು ಮಾಡಬಾರ್ದು. ಹಿಂಗೆ ಬಟ್ಟೆ ತಗೊಂಡು ನೀಟಾಗಿ ಹಿಂಗೆ ಅಲ್ಲಾಡಿಸ್ಬೇಕು ಅಷ್ಟೇ. ನೀಟಾಗಿ ಕಾಯುತ್ತೆ, ಕಾಯಲಿ. ಕಾಯ್ತಾ ಇದೆ ಬೆಣ್ಣೆ, ಇನ್ನೂ ಅದು ಆಗಬೇಕು, ಚೆನ್ನಾಗಿ ಕುದಿ ಹತ್ತಬೇಕು ಅದನ್ನು. ಅದು ಕಡಿಮೆ ಉರಿಯಲ್ಲೇ ಮಾಡ್ತಿರೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ. ಇದು ಬೆಳ್ಳುಳ್ಳಿ ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಬಿಡ್ಬೋದು. ನಾನು ಸುಮ್ಮನೆ ಫ್ಲೇವರ್ ಚೆನ್ನಾಗಿರುತ್ತಂತ ಒಂದೇ ಒಂದೇ ಸಲ ಹಾಕ್ತಾಯಿದ್ದೀನಿ. ಎಲೆ ಹಾಕ್ಕೋಬೋದು, ನುಗ್ಗೆ ಸೊಪ್ಪು ಹಾಕ್ಕೋಬೋದು. ಎಣ್ಣೆ ಅದು ಬೆಣ್ಣೆ ಎಲ್ಲ ಕಾದ್ಮೇಲೆ ಇನ್ನೊಂದು ಸ್ವಲ್ಪ ಕಾಯಿಲೆ ಅದು ಬೆಣ್ಣೆ ಈ ಥರ ಬರಬೇಕು. ಕಾದಿರೋದು ಸ್ವಲ್ಪ ಮಜ್ಜಿಗೆ ಬಿಟ್ಟು ನೋಡ್ತೀನಿ ಒಂದು ಹನಿನ. ಕಾದಿದೆ, ಹಂಗೆ ಆಗ್ಬೇಕು ಅದು. ಅವಾಗ ಹಂಗೆ ಕಾದಿದೆ ಅಂತ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ವೀಳ್ಯದೆಲೆ ಹಾಕ್ತಾಯಿದ್ದೀನಿ. ನೋಡಿ ಹಿಂಗೆ ಸಿಡಿಬೇಕು. ತಿರುಗ್ತಾ ಇಲ್ಲ ನಾನು, ಸೈಡಿಂದ ಅಷ್ಟೇ ಅಂತಿರೋದು. ಚೌಟಾಗಿ ತಿರುಗಬಾರ್ದು, ಮಳ್ಳು ಮಳ್ಳು ಬರೋದಿಲ್ಲ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ, ಆಗಿದೆ ಇವಾಗ.
ಆಗಿದೆ, ತುಪ್ಪ ತಣ್ಣಗಾಗಿದೆ, ಸೋಸ್ತಿದ್ದೀನಿ. ಒಂದು ಬಾಟ್ಲಿಗಿಂತ ಗ್ಲಾಸಿಗೆ ಸೋಸ್ಕೊಳ್ರಿ. ಎಷ್ಟು ಕಸರು ಬರುತ್ತೆ ಇದರಲ್ಲಿ, ಸೋಸಿದ್ದೀನಿ. 1 kg ಬೆಣ್ಣೆ ನಾನು ಕಾಸಿರೋದು. ಮನೆಗೆ ಕಾಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ರುಚಿಯಾಗೂ ಇರುತ್ತೆ, ಮಕ್ಕಳಿಗೆ ಎಲ್ಲ ಕೊಡ್ಬೋದು. ನೋಡಿ ನೀವು ಕಾಸ್ಕೊಳ್ರಿ. ನಾನು ಮನೆ ಕಾಸಿರೋದ್ರಿಂದ ನಿಮಗೆ ತೋರಿಸಿದ್ದೀನಿ. ನಾನು ಮಾಡಿರೋದು ಇದು ಬೆಣ್ಣೆ ಕಾಸಿರೋದು ನಿಮಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.